ಜುಲೈ 12ನೇ ತಾರೀಕು ಶುಕ್ರವಾರ ಈ ವಾರದ ದಿನದಂದು ಮಹಾಲಕ್ಷ್ಮಿಗೆ ಪ್ರಿಯವಾದ ಈ ಪುಟ್ಟ ನಿಯಮ ತಂತ್ರಗಳನ್ನು ಮಾಡುವುದರಿಂದ ಎಷ್ಟೇ ಸಾಲದ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಜೊತೆಗೆ ಮಹಾಲಕ್ಷ್ಮಿಯ ಕೃಪೆಯಿಂದ ಧನಾಗಮನವಾಗುತ್ತೆ. ಆ ದಿನ ನಾವು ತಿಳಿಸುವ ಹಾಗೆ ಈ ಪುಟ್ಟ ಪರಿಹಾರ ತಂತ್ರವನ್ನು ಮಾಡಿಕೊಳ್ಳಬೇಕು. ಅದಕ್ಕೆ ಯಾವ ಯಾವ ಸಾಮಗ್ರಿಗಳು ಬೇಕು ಮತ್ತು ಮನೆಯಲ್ಲಿ ಮಾಡುವಂತಹ ಈ ಪರಿಹಾರಕ್ಕೆ ಯಾವ ನಿಯಮವನ್ನು ಪಾಲಿಸಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಬೇಕು. ಹಾಗೂ ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಪ್ರತಿಯೊಬ್ಬರ ಕಷ್ಟಗಳು ಪರಿಹಾರ ಆಗಲಿ ಅಂತ ರಿಪ್ಲೈ ಮಾಡಿ ನಮಗೆ ಪ್ರತಿಕ್ರಿಯೆ ಖಂಡಿತ ಕೊಡ್ತೀವಿ. ಮತ್ತು ಫೇಸ್ಬುಕ್ ಪೇಜ್ನಲ್ಲೂ ಈಗ ಹೊಸದಾಗಿ Adrusta Dhare ಪೇಜನ್ನು ಓಪನ್ ಮಾಡಿದ್ದೀವಿ. ಅಲ್ಲೂ ಕೂಡ ಅನೇಕ ಪರಿಹಾರದ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಆ ಪೇಜನ್ನು ಕೂಡ ಲೈಕ್ ಮಾಡಿ. ಸಾಕಷ್ಟು ಜನರ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನುವುದಾದರೆ ಹಿಂದೂ ಧರ್ಮದ ಪ್ರಕಾರ ಪೂಜೆ ಪುನಸ್ಕಾರಗಳನ್ನು ಖಂಡಿತ ತಪ್ಪದೇ ಮಾಡುತ್ತಾರೆ. ಆದರೆ ಯಾವ ದೇವರಿಗೆ ಯಾವ ದಿನದಂದು ಯಾವ ರೀತಿ ನಿಯಮದ ಅನುಸಾರ ಪೂಜೆ ಮಾಡಿದ್ರೆ ಒಳಿತಾಗತ್ತೆ ಅನ್ನುವುದನ್ನು ಜ್ಯೋತಿಷ ಶಾಸ್ತ್ರಗಳು ನಿಮಗೆ ತಿಳಿಸುತ್ತೆ. ಹಿಂದೂ ಧರ್ಮದ ಅನುಸಾರ ನಮ್ಮ ಹಿರಿಯರು ಮಾಡಿಕೊಂಡು ಬಂದಂತಹ, ನಮ್ಮ ಪೂರ್ವಜರು ಮಾಡಿಕೊಂಡು ಬಂದಂತಹ, ನಮ್ಮ ವಂಶಸ್ಥರು ಮಾಡಿಕೊಂಡು ಬಂದಂತಹ ಪರಿಹಾರಗಳು ನೀವು ತಪ್ಪದೇ ಪಾಲನೆ ಮಾಡಿಕೊಂಡು ಖಂಡಿತವಾಗಿಯೂ ಅದು ನೀವು ಬದುಕಿರುವ ತನಕ ನಿಮ್ಮ ಮುಂದಿನ ಪೀಳಿಗೆಗೂ ಅದು ಮುಂದುವರಿಯುವ ಹಾಗೆ ಮಾಡಿಕೊಳ್ಳಬೇಕು. ನಾವು ನಿಮಗೆ ಈ ದಿವಸ ಒಂದು ಪುಟ್ಟ ಪರಿಹಾರ, ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದ್ದಾಗ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕಾಣದೇ ಇದ್ದಾಗ, ಸಾಲದ ಸಮಸ್ಯೆಗಳು ವಿಪರೀತವಾಗಿದ್ದಾಗ, ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬ ತೊಂದರೆಗೀಡಾಗಿದ್ದಾಗ ಈ ಪುಟ್ಟ ಪರಿಹಾರ ಶುಕ್ರವಾರದ ದಿವಸ ಮಾಡಿಕೊಳ್ಳುವುದರಿಂದ ಮಹಾಲಕ್ಷ್ಮಿ ಅನುಗ್ರಹ ನಿಮ್ಮದಾಗುತ್ತದೆ. ಅದು ಯಾವ ರೀತಿ ಪರಿಹಾರ ಮಾಡಬೇಕು? ಮೊದಲನೇದಾಗಿ ನೀವು ಪರಿಹಾರ ಮಾಡಿಕೊಳ್ಳುವಾಗ ಒಂದು ಮಹಾಲಕ್ಷ್ಮಿ ಫೋಟೋ ಅಥವಾ ಪುಟ್ಟ ವಿಗ್ರಹವನ್ನು ನಿಮ್ಮ ಮನೆಯ ದೇವರ ಕೋಣೆ ಅಥವಾ ನೀವು ದುಡ್ಡು ಇಡುವ ಜಾಗದಲ್ಲಿ ಒಂದು ವೀಳ್ಯದೆಲೆಯ ಮೇಲೆ ಇಟ್ಟುಕೊಳ್ಳಬೇಕು. ವೀಳ್ಯದೆಲೆ ಕೆಳಗೆ ನೀವು ನಾವು ತಿಳಿಸುವ ಹಾಗೆ ಈ ಪುಟ್ಟ ಯಂತ್ರವನ್ನು ಇಡಬೇಕು. ಯಂತ್ರ ಯಾವುದು ಅಂತ ವಿಡಿಯೋ ಕೊನೆಯ ಭಾಗದಲ್ಲಿ ಹೇಳ್ತೀನಿ, ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಲೇಬೇಕಾಗತ್ತೆ. ಇನ್ನು ಪರಿಹಾರ ಶಾಸ್ತ್ರದ ಪ್ರಕಾರ ಬಾಳೆ ಎಲೆಯನ್ನು ಹಳದಿ ನೀರು ಅಂದರೆ ಅರಿಶಿಣದ ನೀರಿನ ಪ್ರೋಕ್ಷಣೆ ಮಾಡಿ ಅದನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಸ್ವಚ್ಛ ಮಾಡಿದ ಬಳಿಕ ಅಕ್ಕಿಯನ್ನು 3 ಮುಷ್ಟಿ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಮನಸ್ಸಿನಲ್ಲಿ ಹೇಳಿಕೊಂಡು, ಕಮೆಂಟಲ್ಲೂ ಹಾಗೆ ಹಾಕಿ, ಮನಸ್ಸಲ್ಲಿ ಹೇಳಿಕೊಂಡು 3 ಮುಷ್ಟಿಯಷ್ಟು ಅಕ್ಕಿಯನ್ನು ನೀವು ಬಾಳೆ ಎಲೆಯ ಮೇಲೆ ಹಾಕಬೇಕು. ಅರಿಶಿಣದ ಬೆರಳಿನಿಂದ ನೀವು ನಾವು ತಿಳಿಸುವ ಹಾಗೆ ಇದನ್ನು ಬರೆದುಕೊಳ್ಳಬೇಕು. ಅರಿಶಿಣದ ಬೆರಳು ಅಂತಂದರೆ ಬೆರಳಿಗೆ ಸ್ವಲ್ಪ ಒದ್ದೆ ಮಾಡಿಕೊಂಡು ಅದಕ್ಕೆ ಅರಿಶಿಣವನ್ನು ಮೆತ್ತುಕೊಂಡು ಓಂ ಶ್ರೀಂ ಕ್ಲೀಂ ಜೈ ಮಹಾಲಕ್ಷ್ಮಿ ನಮಃ ಅಂತ ಅಕ್ಕಿ ಮೇಲ್ಗಡೆ ಬರಿಬೇಕು. ಎಷ್ಟು ಸಾಧ್ಯ ಆಗುತ್ತೋ ಹಾಗೆ ಬರೆಯೋದಕ್ಕೆ ಪ್ರಯತ್ನ ಪಡಿ. ಅರಿಶಿಣ ಬರಲೇಬೇಕು ಅಂತಿಲ್ಲ, ಸ್ವಲ್ಪ ಅರಿಶಿಣನ ಅಲ್ಲಿ ಉದುರಿಸ್ಬೇಕು. ಅದಾದ ಬಳಿಕ ನೀವು ಮಾಡಬೇಕಾಗಿರೋದೇನೆಂದರೆ, ಆ ಬಾಳೆ ಎಲೆ ಮೇಲೆ ಇಟ್ಟಿರುವ ಅಕ್ಕಿಯ ಮೇಲೆ ಒಂದು ಪುಟ್ಟ ಬಟ್ಟಲಿನಲ್ಲಿ ಹಾಲು ಕೀರನ್ನು ಇಡಬೇಕು. ಮಹಾಲಕ್ಷ್ಮಿಗೆ ನೈವೇದ್ಯವಾಗಿ ಹಾಲು ಕೀರನ್ನು ಕೊಡಬೇಕು. ಕಮಲದ ಹೂವಿನಿಂದ ನೈವೇದ್ಯವನ್ನು ಸ್ವೀಕರಿಸಲು ಆಕೆಗೆ ಸನ್ನೆ ಮಾಡಬೇಕು. ಅದಾದ ಮೇಲೆ ನೈವೇದ್ಯ ಸ್ವೀಕರಿಸುತ್ತಿರುವ ಸಂದರ್ಭದಲ್ಲಿ ಮಹಾಮಂಗಳಾರತಿ ಮಾಡಿಕೊಂಡು ನಾವು ತಿಳಿಸುವ ಹಾಗೆ ಇದೊಂದು ಸಂಕಲ್ಪ ಮಾಡಿಕೊಳ್ಳಿ. ಮನೆಯಲ್ಲಿರ್ತಕ್ಕಂತಹ ಆರ್ಥಿಕ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ದುಡ್ಡು ಕಾಸಿನಲ್ಲಿ ಆಗುವಂತಹ ತೊಂದರೆಗಳು ಪ್ರತಿಯೊಂದನ್ನು ಬೇಡಿಕೊಂಡು ಆದಷ್ಟು ಬೇಗ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಂಡಾದ ನಂತರ ಹಾಲು ಕೀರನ್ನು ತೆಗೆದುಕೊಂಡು ಬಂದು ಗೋಮಾತೆಗೆ ಅದನ್ನು ದಾನವಾಗಿ ಅಥವಾ ನೈವೇದ್ಯಕ್ಕೆ ಕೊಡಬೇಕು. ಇನ್ನು ಅಕ್ಕಿಯನ್ನು ನೀವು ತೆಗೆದುಕೊಂಡು ಯಾವುದಾದರೂ ಸಿಹಿ ಪದಾರ್ಥವನ್ನು ಮಾಡಿ ಮನೆಯಲ್ಲಿರುವವರೆಲ್ಲ ಪ್ರಸಾದವಾಗಿ ಸ್ವೀಕರಿಸಬೇಕು. ಇನ್ನು ನಾನು ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ವೀಳ್ಯದೆಲೆ ಕೆಳಗೆ ಯಾವ ಯಂತ್ರವನ್ನು ಇಡಬೇಕು ಅಂತ ಪ್ರಧಾನ ತಾಂತ್ರಿಕರು ದೈವಜ್ಞರು ಕೀರ್ತಿ ಪ್ರಸಾದ್ ಗುರೂಜಿಗಳು ನೀಡುವಂತಹ ಅಷ್ಟಮಹಾಲಕ್ಷ್ಮಿ ಯಂತ್ರವನ್ನು ನೀವು ಕೆಳಗಿಟ್ಟು ಪೂಜೆ ಮಾಡಬೇಕು. ವ್ಯಾಪಾರ ಮಾಡುವ ಜಾಗದಲ್ಲಿ ಅದನ್ನು ಇಡಬೇಕು. ಇದರಿಂದ ದೈವ ಅನುಗ್ರಹ ಅನ್ನುವುದು ಆಗುತ್ತೆ. ಮಹಾಲಕ್ಷ್ಮಿಯ ದಯೆ ನಿಮ್ಮ ಮೇಲೆ ಬರುತ್ತೆ. ಆಕೆ ಒಂದು ಬಾರಿ ಕರುಣೆ ತೋರಿಸಿದರೆ ಖಂಡಿತವಾಗಿಯೂ ಜೀವನದ ಎಲ್ಲ ಸಮಸ್ಯೆಗೂ ಪರಿಹಾರ ಆದಂತೆಯೇ ಹಾಗೂ ನಿಮ್ಮ ಇನ್ನುಳಿದ ಯಾವುದೇ ಸಮಸ್ಯೆಗಳು ಉಚಿತವಾಗಿ ಪರಿಹಾರ ಆಗಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದೇ ಒಂದು ಫೋನ್ ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಉಚಿತ ಪರಿಹಾರವನ್ನು ನೀಡ್ತಾರೆ.